ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬರೀ ಕ್ಲೈಂಟ್ಸ್, ಡಯಟ್ ಪ್ಲಾನ್ಸ್ ಮತ್ತು ಆಫೀಸ್, ಮನೆಯಲ್ಲಿ. ಮತ್ತು ನಾನು <laughs> ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅವಧಿಯಲ್ಲಿ ಮನೆಯಲ್ಲಿ ಎಷ್ಟು ಗಂಟೆ ಇದ್ದೀನಿ ಮತ್ತು ಆಫೀಸಲ್ಲಿ ಎಷ್ಟು ಗಂಟೆ ಇದ್ದೀನಿ ಅಂತ ನೋಡಿದರೆ, I think ninety eight percent ನಾನು ಆಫೀಸಲ್ಲಿದ್ದೀನಿ ಆ್ಯಂಡ್ ಮನೆ ಬಂದುಬಿಟ್ಟು ಎರಡು ಪರ್ಸೆಂಟ್. ಆ ಎರಡು ಪರ್ಸೆಂಟಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಬರೀ ಅಡುಗೆ ಮನೇಲಿದ್ದೀನಿ ಆ್ಯಂಡ್ ಇನ್ನು ಐದು ಪರ್ಸೆಂಟ್ ಮಾತ್ರ ನನ್ನ ಮಗಳು ಮತ್ತು ನಮ್ಮ ಮನೆಯವ್ರ ಫ್ಯಾಮಿಲಿಯವ್ರ ಜೊತೆ ಇದ್ದಿದ್ದು. ನನಗೆ ಗೊತ್ತೇ ಆಗಲಿಲ್ಲ ಹೇಗೆ ಇದು ಒಂದು ವರ್ಷ ಕಳೀತು ಅಂತ ಹೇಳಿ. ನನಗೆ ಕ್ವಶನ್ ಮಾರ್ಕ್ ಇದೆ, ನಾನು ಏನು ಮಾಡಿದೆ ಅಂತ. ನೋ ಡೌಟ್ ನಾನು ಕೆಲಸ ತುಂಬ ಚೆನ್ನಾಗಿ ಮಾಡ್ತೀನಿ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಕೆಲಸ ಚೆನ್ನಾಗಿ ನಡೀತಾ ನಡೆದಿದೆ, ಗ್ರೋತ್ ಆಗಿದೆ, ಕ್ಲೈಂಟ್ಸ್ ಫೀಡ್ಬ್ಯಾಕ್ ಸಖತ್ತಾಗಿ ಬಂದಿದೆ, ರಿಸಲ್ಟ್ಸ್ಗಳಂತೂ ಈ ಥರ ಇದೆ. ಬಟ್ ಇದೆಲ್ಲ ಬರ್ತಾ ಇರುವಾಗ I lost myself. ನನ್ನಲ್ಲಿದ್ದಂತಹ ಅದೊಂದು ಸಿಂಪ್ಲಿಸಿಟಿ ಹೋಯಿತು, ನನ್ನಲ್ಲಿದ್ದಂತಹ ಒಂದು ಬೇಸಿಕ್ ಥಿಂಗ್ಸ್ ಇತ್ತು ನನ್ನಲ್ಲಿ ಏನೋ. I I think I am missing that. And yes, of course I am missing my daughter lot and ಫ್ಯಾಮಿಲಿನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲಸದ ಒತ್ತಡದಿಂದ ನಾವು ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆದ್ವಿ, ಫ್ಯಾಮಿಲಿಯಿಂದ ಸ್ವಲ್ಪ ದೂರ ಇದ್ದೀನಿ ಆ್ಯಂಡ್ ಬ್ಯಾಲೆನ್ಸಿಂಗ್ ಅಂತೂ ಆಗ್ತಾಯಿಲ್ಲ ಲಿಟ್ರಲಿ. ಕೆಲಸಕ್ಕೆ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕೆಲಸದಲ್ಲಿ ಒಂದು ಪರ್ಸೆಂಟ್ ಕೂಡ ನಾನು ನನ್ನ ಕ್ಲೈಂಟ್ಸ್ಗಳಿಗೆ ಡಿಸ್ಟರ್ಬ್ ಆಗಬಾರ್ದು, ನನ್ನ ಕೆಲಸ ಕೆಲಸ ನೋಡಿ ಈಗಲೂ ಕೂಡ ಕೆಲಸದ ಬಗ್ಗೆನೇ ಮಾತಾಡ್ತೀನಿ, ಅಪ್ಪ ದೇವರೇ. ಸೊ ಸಿಂಪಲಾಗಿ ಹೇಳಬೇಕಂದ್ರೆ ಕೆಲಸದಲ್ಲಿ ಇಷ್ಟು ಮುಳುಗಿದ್ನಲ್ಲ ನಾನು, ನನಗೆ ಗೊತ್ತೇ ಆಗಲಿಲ್ಲ ಒಂದು ವರ್ಷ ಹೇಗೆ ಕಳೀತು. No Sunday, no Monday, no holiday, no ಹಬ್ಬ, ಏನೂ ಇಲ್ಲ. ಲಾಸ್ಟ್ ಮೂಮೆಂಟ್ ಪೂಜೆ ಏನಾದರೂ ಆಗ್ತಾಯಿದ್ರೆ ಲಾಸ್ಟ್ ಟೈಮ್ ಹೋಗಿ ನಿಂತ್ಕೊಳ್ತಾ ಇದ್ದೆ, ಅದಕ್ಕೂ ಬೈಸ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ಬೈಸ್ಕೊಳ್ಳೋದು ಎಲ್ಲ ಮಾಡ್ಕೊಂಡಿದ್ದೀನಿ. ಬಟ್ ಕೆಲಸ ಇಷ್ಟು ಮಾಡೋದು ಒಳ್ಳೆಯದಲ್ಲ ಅಂತ ನನಗೀಗ ಅನ್ನಿಸ್ತಾ ಇದೆ. ಅದು ಯಾಕೆ ಅನ್ನಿಸ್ತಾ ಅಂತ ಅಂದರೆ, ಎಲ್ಲರದ್ದು ಬ್ಲಡ್ ಟೆಸ್ಟ್ ಮಾಡಿಸ್ತಾ ಇದ್ದೆ ಮನೆಯಲ್ಲಿ ಆ್ಯಂಡ್ ಕ್ಲೈಂಟ್ಗೂ ಕೂಡ ಚೆನ್ನಾಗೇ ಗೈಡ್ ಕೊಡ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲರನ್ನೂ ಉದ್ಧಾರ ಮಾಡ್ತಾ ಮಾಡ್ತಾ ನಂದು ಒಂದು ಉದ್ಧಾರ ಮಾಡ್ಕೋಬೇಕು ಅಂತ ಬ್ಲಡ್ ಟೆಸ್ಟ್ ಮಾಡಿಸ್ದೆ. Literally shit, I completely lost my health. Gut health ಅಂತೂ ಹಾಳಾಗಿ I think it's been five to six months. ಆ ಈ ಐದಾರು ತಿಂಗಳಲ್ಲಿ ನನ್ನ ಗಟ್ ಹೆಲ್ತು ಸಿಕ್ಕಾಪಟ್ಟೆ ಹಾಳಾಗಿದೆ and I ignored. Okay, hair fall ಆಯಿತು, I ignored. Skin ಹಾಳಾಯಿತು, I ignored. Constipation, motion issues ಆಯಿತು, I ignored.
And then autoimmune disease ಬಂತು. ಡಾಕ್ಟರ್ ಹೇಳಿದರು ನಾವು you need to start your dieting things and all, but you know what, ನಾನು ಡಯಟ್ ಮೇಲೆ ಇದ್ದೆ. I was on diet, but though diet ಮೇಲೆ ಇದ್ದರೂ ಯಾಕೆ ಹೀಗೆ ಮೇಡಮ್ ಅಂತ ನಿಮಗೆ ಪ್ರಶ್ನೆ ಬರುತ್ತೆ. ಬಟ್ you know what, ಡಯಟಲ್ಲಿ ಇದ್ದರೂ ಕೂಡ ಬರೀ ಡಯಟ್ ನಿಮಗೆ ಎಲ್ಲ ಒಂದು ರಿಕ್ವೈರ್ಮೆಂಟ್ಸನ್ನು ಫುಲ್ಫಿಲ್ ಮಾಡೋದಿಲ್ಲ. ಈ ಐದು ಪಿಲ್ಲರ್ಸಲ್ಲಿ ಒಂದು ಸ್ಲೀಪ್, ಇನ್ನೊಂದು ಸ್ಟ್ರೆಸ್, ಇನ್ನೊಂದು ಡಯಟ್, ಇನ್ನೊಂದು ಫಿಸಿಕಲ್ ಆ್ಯಕ್ಟಿವಿಟಿ, ಇನ್ನೊಂದು ಎನ್ವೈರ್ಮೆಂಟ್. ಇದರಲ್ಲಿ ನಂದು ಬರೀ ಎರಡು ಮಾತ್ರ ಕರೆಕ್ಟ್ ಇತ್ತು. ಒಂದು thirty to forty minutes activities of life and diet. ಇದು ಬಿಟ್ಟು ಬಾಕಿ ಮೂರು ಪಿಲ್ಲರ್ಸ್ ಏನಿತ್ತು, literally I I damaged it with myself. ಕ್ಲೈಂಟ್ಸಿಗೆ on time diet plan ಹೋಗಬೇಕು, ಎಲ್ಲ ಆನ್ ಟೈಮ್ ಇರಬೇಕು ಪ್ರೊಫೆಷ್ನಲ್ ಥಿಂಗ್ಸಲ್ಲಿ ಅಂತ ಮಾಡ್ತಾ ಮಾಡ್ತಾ ಪರ್ಸ್ನಲ್ ಲೈಫ್, ಪರ್ಸ್ನಲ್ ಹೆಲ್ತ್ ಎಕ್ಕುಟ್ಟೋಗೋಯ್ತು. ಆ್ಯಂಡ್ ಈ ಥರ ಅಚೀವ್ಮೆಂಟ್ಸಿಂದ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ ಅಂದರೆ I think I need to change this mindset ಅಲ್ವಾ. ಬಟ್ ಇದೆಲ್ಲ ಪ್ಲ್ಯಾನ್ಡ್ ಇರಲಿಲ್ಲ ಆ್ಯಂಡ್ it wasn't like ಮಾಡಬೇಕು ಮಾಡಬಾರ್ದು ಅಂತ ಅನ್ನಲಿಲ್ಲ. ಹೇಗೆ ಬರ್ತಾ ಇತ್ತು, ನಾನು ಮಾಡ್ತಾ ಹೋದೆ. ಆ್ಯಂಡ್ ಇದು ಟೈಮ್ ಹೇಗೆ ಗೊತ್ತು ಹೇಗೆ ಹೋಯಿತು, ಅದೇ ಹೇಳ್ತಾ ಇದ್ದೀನಲ್ಲ, ಒಂದು ವರ್ಷ ಆಯಿತು. ಆ್ಯಂಡ್ ಇನ್ನೂ ಒಂದು ಬೇಜಾರು ವಿಷಯ ಏನಾಗ ಗೊತ್ತಾ, ಜನವರಿ ಫಸ್ಟಿಂದ ನಾನು ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಜನವರಿ ಟ್ವೆಂಟಿಯತ್. ಆ್ಯಂಡ್ ಇದು ಇಪ್ಪತ್ತು ದಿನ ಹೇಗೆ ಹೋಯಿತು ಅದು ಗೊತ್ತಾಗಲಿಲ್ಲ ನನಗೆ. ಮೊನ್ನೆ ತಾನೇ ನನ್ನ ಬ್ಯಾಚ್ ಸ್ಟಾರ್ಟ್ ಆಗಿದೆ ಜನವರಿ ಸಿಕ್ಸಿಂದ, and my clients are getting tremendous result with my plans, and I am still stucking here. And I am very open up person, and ನಾನು ಯಾವುದು ಕೂಡ ಹೈಡ್ ಮಾಡೋದಿಲ್ಲ. ನನ್ನ ಕ್ಲೈಂಟ್ಸ್ಗಳ ಜೊತೆ ಆಗಿರ್ಬೋದು, ನನ್ನ ಸ್ಟಾಫ್ ಆಗಿರ್ಬೋದು, family, I am just a open book. That's why ನಿಮಗೂ ಕೂಡ ಬಿಂದಾಸಾಗಿ ಹೇಳ್ತೀನಿ, ಲುಕ್ ಎಟ್ ಮೀ, <laughs> ಅವು ಹೇಗೆ ಮಾಡ್ಕೊಂಡಿದ್ದೀನಿ ನನ್ನ ಅವತಾರನ ಅಂತ. But no doubt I am taking this challenge and I want to go back to my days. And ಯಾವ ಡೇಸ್ ಗೊತ್ತಾ, I think two thousand twenty one era ಇತ್ತು. ಆ್ಯಂಡ್ ಆ ಟೈಮಲ್ಲಿ ಇದಕ್ಕಿಂತ ಹಾಳಾಗಿರುವಂಥ ಪರಿಸ್ಥಿತಿ ಇತ್ತು. Obese and P C O D issues, heavy bleeding and ಇಷ್ಟೇ ಇಷ್ಟು ಕೂದಲು. I think I will show you the picture. ಇಷ್ಟೇ ಕೂದಲು ಉಳ್ಕೊಂಡಿತ್ತು. I will show you the picture. And ಸ್ಕಿನ್ನಲ್ಲಂತೂ space ಈಗ ಒಂಚೂರು ಇದೆ. ಪೂರ್ತಿ ಟ್ರಾನ್ಸ್ಫಾರ್ಮ್ ಆದೆ, ಸಖತ್ತಾಗಿ transformation, hair, skin, body, gut, periods ಎಲ್ಲ ಪರ್ಫೆಕ್ಟ್ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡು ಸಖತ್ತಾಗಿತ್ತು, ಇಪ್ಪತ್ತ್ಮೂರು ಸಖತ್ತಾಗಿತ್ತು, ಇಪ್ಪತ್ತ್ನಾಲ್ಕು ಕೂಡ ಸಖತ್ತಾಗಿತ್ತು. ಬಟ್ ಅದರಲ್ಲಿ ಒಂದು ಪಿಲ್ಲರ್ ಭಾಳ ಆಯಿತು ನನ್ನ ಹೆಲ್ತದ್ದು. ಸೊ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ I want to go back to my two thousand twenty one Vala Pooja, and I'll go. And ಹೇಗೆ ಹೋಗ್ತೀನಿ ಅನ್ನೋ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ you know what, ಇನ್ನೊಂದು ಸೀಕ್ರೆಟ್ ಏನು ಗೊತ್ತಾ, ಯಾಕೆ ವೀಡಿಯೋ ಮಾಡ್ತಾ ಇರೋದಂತ? ಯಾವಾಗ ನಾನು ಪೋಸ್ಟ್ ಮಾಡ್ತೀನೋ ಅದ್ರ ಮೇಲೆ ಸ್ಟ್ಯಾಂಡ್ ಆಗೋದಕ್ಕೆ I put hundred percent efforts. ನಾನು ಪ್ರ ತುಂಬ ಸರಿ I think last three ಮಂತ್ಸಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ, but I am not able to do because of my work load, work pressure ತುಂಬ ಇದೆ. ಆ್ಯಂಡ್ ಮೆಂಟಲ್ ಹೆಲ್ತ್ ಹಾಳಾಗ್ತಾ ಇರೋದ್ರಿಂದ ನನ್ನ ಹೆಲ್ತ್ ಹಾಳಾಗ್ತಾ ಇರೋದು, not because of my diet. Okay, so ಈಗ ವಿಡಿಯೋ ಹಾಕಿದೆ ಅಂತ ಅಂದ್ಕೊಳ್ಳಿ, ವಿಡಿಯೋ ಹಾಕಿದರೆ ನೀವು ಕೇಳ್ತೀರಾ ನೋಡ್ತೀರಾ ಅಂತ ನಿಮ್ಗಳಿಗೆ ಪ್ರಾಂಪ್ಟ್ ಆಗಿರೋದಕ್ಕಾದರೂ ನಾನು ಮಾಡ್ತೀನಿ. ಅದು ಒಂದು ನನಗೆ ಇದಿರೋದು ಅಷ್ಟೇ. ನನಗೆ ಗೊತ್ತಿಲ್ಲ ನನಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ, because camera flip ಆಗಿದೆ ಆ್ಯಂಡ್ ನನ್ನ ಮುಸ್ ಮುಖ ಕೂಡ ಕಾಣಿಸ್ತಾ ಇಲ್ಲ. ಸೊ ತುಂಬ ಖರಾಬಾಗಿ ಕಾಣಿಸ್ತಾ ಇದ್ದರೆ watch me after six month with the best of best transformation. ಈ ಬಿಲ್ಡಪ್ಪನ್ನು ಕೊಡ್ತಾ I am ending this a clip. Okay, bye, take care, see you in the next video.